ಮನೆಗೆ ಬೇಕಾದಂತಹ ಎಲ್ಲ ತರದ ಗ್ರೋಸರಿ ಐಟಮ್ಸ್ ತೆಗೆದುಕೊಳ್ಳುವುದಕ್ಕೆ ಇನ್ಮೇಲೆ ನೀವು ಅಂಗಡಿಗಳಿಗೆ ಅಲೆಯಬೇಕಾಗಿಲ್ಲ.
Sir, Hide and Seek Milano M R P one seventy rupees, ನಮ್ಮ ಬಳಿ ಕೇವಲ ನೈಂಟಿ ನೈನ್ ರುಪೀಸ್. ಈ ಬ್ರಿಟಾನಿಯಾ ಟ್ರೀಟ್ ಇದೆ, ಫಿಫ್ಟಿ ಎಮ್ ಆರ್ ಪಿ ಇದೆ, ನಮ್ಮ ಬಳಿ ಕೇವಲ ಫೋರ್ಟಿ ರುಪೀಸ್, ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಕೊಡ್ತಿದ್ದೀವಿ. ಹೋಟೆಲ್ಸ್ಗೆ ರುಚಿಗೋಲ್ಡ್ ಆಯಿಲ್ ಕೇವಲ ನೂರ ಇಪ್ಪತ್ತೈದು ರೂಪಾಯಿ ಕೊಡ್ತೀವಿ. ಮಿನಿಮಮ್ ಟ್ವೆಂಟಿ ಫೈವ್ ಪರ್ಸೆಂಟ್ discount ಕೊಡ್ತಿದ್ದೀವಿ. ಈಗ ಸಿಕ್ಸ್ಟಿ ಎಮ್ ಆರ್ ಪಿ ಇದೆ, ನಮ್ಮ ಬಳಿ ಕೇವಲ ಫೋರ್ಟಿ ಫೈವ್ ರುಪೀಸ್.
ನಮ್ಮ ಕೋಲಾರದಲ್ಲಿ ಮನೆಗೆ ಬೇಕಾದಂತಹ ಎಲ್ಲ ಗ್ರೋಸರಿಗಳು ಒಂದೇ ಸೂರಿನ ಅಡಿಯಲ್ಲಿ ಲಭ್ಯವಿರುತ್ತದೆ. ಇಬ್ಬರು ಉತ್ಸಾಹಿ ಯುವಕರು ಕೋಲಾರದಲ್ಲಿ ಆನ್ಲೈನ್ ಮೂಲಕ ಮನೆ ಬಾಗಿಲಿಗೆ ಗ್ರೋಸರಿಗಳನ್ನ ಡೆಲಿವರಿ ಮಾಡುತ್ತಾರೆ. ಅದು ಕೂಡ ಆನ್ಲೈನ್ನಲ್ಲಿ ಇವರ ಆಪ್ ಮೂಲಕ ಬುಕ್ ಮಾಡಿದ್ರೆ ನಿಮ್ಮ ಮನೆ ಬಾಗಿಲಿಗೆ ಇಪ್ಪತ್ತು ನಿಮಿಷದಲ್ಲಿ ಬಂದು ತಲುಪುತ್ತದೆ. ಅದರಲ್ಲಿ ವಿಶೇಷ ಏನು ಅಂದ್ರೆ ಮಾರುಕಟ್ಟೆ ಬೆಲೆಗಿಂತ ಕಡಿಮೆ ದರದಲ್ಲಿ ಲಭ್ಯವಿರುತ್ತದೆ. ಹಾಗಾದ್ರೆ ಇನ್ನೇಕೆ ತಡ, ಫೋನ್ ತೆಗೆದುಕೊಳ್ಳಿ, ONTYME APP Download ಮಾಡಿ, ಈ ವಿಡಿಯೋದಲ್ಲಿ ತೋರಿಸಿದ ಹಾಗೆ ಪ್ರಾಡಕ್ಟ್ಸ್ ನ ಬುಕ್ ಮಾಡಿಕೊಳ್ಳಿ. ನೀವು ಫಸ್ಟ್ ಟೈಮ್ ONTYME ಆಪ್ ನಲ್ಲಿ ಇನ್ನೂರ ತೊಂಬತ್ತೊಂಬತ್ತಕ್ಕಿನ್ನೂ ಹೆಚ್ಚು ಬುಕ್ ಮಾಡಿಕೊಂಡ್ರೆ ಒಂದ್ ಸಕ್ಕರೆ ಫ್ರೀ ಸಿಗುತ್ತದೆ. ಇನ್ನೇಕೆ waiting, go shopping in On Time. Offline ನಲ್ಲಿ ಐಟಮ್ಸ್ ನ ಪರ್ಚೇಸ್ ಮಾಡಬೇಕು ಅಂದ್ರೆ ನೀವು ಕೋಲಾರದ ರೈಲ್ವೆ ಸ್ಟೇಷನ್ ಬಳಿ ಇವರ ಶಾಪ್ ಇದೆ, ಒಂದು ಸಲ ವಿಸಿಟ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸುತ್ತಿರುವ ನಂಬರ್ಗೆ ಕರೆ ಮಾಡಿ.
ಸರ್, ನಮ್ಮ ಬಳಿ two types of delivery available ಇದೆ. ಒಂದು ಎಕ್ಸ್ಪ್ರೆಸ್ ಡೆಲಿವರಿ ಇದೆ, ಇನ್ನೊಂದು ಶೆಡ್ಯೂಲ್ ಡೆಲಿವರಿ ಅಂತ ಇದೆ. ಎಕ್ಸ್ಪ್ರೆಸ್ ಡೆಲಿವರಿ ನಿಮಗೆ ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ಒಳಗಡೆ ನಿಮಗೆ ಡೆಲಿವರಿ ಸಿಗುತ್ತೆ ನಿಮ್ಮ ಮನೆ ಬಾಗಿಲಿಗೆ. ಇನ್ನೊಂದು ಶೆಡ್ಯೂಲ್ ಡೆಲಿವರಿ ಅಂತ, ನೀವು ಪ್ರಿಸೈಸ್ ಟೈಮ್ ಪ್ರಿಸೈಸ್ ಡೇಟಲ್ಲಿ ಬೇಕಂದ್ರೆ ಅದೇ ಟೈಮ್ಗೆ ತಂದು ನಮ್ಮ ಡೆಲಿವರಿ ಏಜೆಂಟ್ಸ್ ತಂದು ನಿಮ್ಮ ಮನೆ ಬಾಗಿಲಿಗೆ ಸೇರಿಸ್ತಾರೆ. ನಮ್ಮ ಆ್ಯಪ್ ಮುಖಾಂತರ ನೀವು ಏನಾದರೂ ಬುಕ್ ಮಾಡಿದ್ರೆ above two ninety nine, one rupee ಜಾಸ್ತಿ ಆಗಲಿ ಟೂ ನೈಂಟಿ ನೈನ್ ಮೇಲೆ ತ್ರೀ ಹಂಡ್ರೆಡ್ಗೆ ಏನಾದರೂ ಬುಕ್ ಮಾಡಿದ್ರೆ half K G Sunpure sugar ಕೊಡ್ ಕೊಡ್ತಿದ್ದೀವಿ.